ಈ ಆಡಳಿತ ಮಂಡಳಿ ಇಲ್ಲಿ ಮಾರೋ ಅರ್ಶಿನ ಕುಂಕುಮನ ಬ್ಯಾನ್ ಮಾಡಬೇಕು. ಇದು ಅರ್ಶಿನ ಕುಂಕುಮ ಅಲ್ಲ ಇದು. ನೀವು ಮುಂದ್ಲವ್ರು ಹಚ್ಕೋದ್ರೆ ಹಿಂದ್ಲವ್ರು ತುಳ್ಕೊಯ್ತಾ ಇರ್ತಾರೆ, ಪ್ರಯೋಜನ ಏನು?
ಎಷ್ಟೊಂದು ಜನ ಬಿದ್ದರು, ತುಂಬ ಜನ ಬಿದ್ದರು. ನಾವು ಅದನ್ನೇ ಪೂಜೆ ಮಾಡ್ತೀವಿ, ಸೊ ಅದನ್ನೇ ಎಲ್ಲ ತುಳ್ಕೊಂಡು ಬಂದಿದ್ದೀವಿ.
ಕುಂಕುಮ
ಅಲ್ಲಲ್ಲ, ಇದು ಯಾರು ಏನು ಮಾಡಿಲ್ಲ ಜನಗಳು.
ಇದಕ್ಕೆ ನೀರು ಹಾಕಿದ್ರೆ ಕರಗಲ್ಲ ಇದು, ನೀವೇನ್ ಮಾಡಿದ್ರು ಕರಗಲ್ಲ ಇದು. ಇದು ಕೆಮಿಕಲ್ ಅಲ್ಲ ಸರ್, ಇದು ಮೈದಾ ಹಿಟ್ಟಿಗೆ ಕಲರ್ ಮಿಕ್ಸ್ ಮಾಡಿದ್ದಾರೆ
ಸರ್. ಕಲರ್ ಅಂದ್ರೆ ಕೆಮಿಕಲ್
ಹಾಂ, ಅಲ್ಲಲ್ಲ ಹಾಕ್ಬಾರ್ದು ಅಂತ ಈಗ ನೀವು ಹೇಳಿರಿ, ಜಾರಲ್ವಾ?
ಅಂತ ಜನಗಳು, ಅದು ಎಕ್ಸ್ಪೆಷಲಿ ಲೇಡೀಸು, ಈ ಕ ಇದು ಅರ್ಶಿನ ಕುಂಕುಮ ಮಾತ್ರ ಹಚ್ಚಕ್ಕೆ ಹೋಗಬಾರ್ದು. ಯಾಕೆಂದರೆ ಅಂಗಡಿಯಿಂದ, ಪನ್ಸಾರಿ ಅಂಗಡಿಯಿಂದ ತಂದರೆ ಅರ್ಶಿನ ಕುಂಕುಮ ಹಚ್ಚಿದ್ರೆ ಅದು ನೀರಲ್ಲಿ ಕರಗುತ್ತೆ. ಇದು ಮೈದಾ ಹಿಟ್ಟಿಗೆ ಕಲರ್ ಹಾಕಿರೋದು. ಇದು ಹಚ್ಚೋದ್ರಿಂದ ಇದು ರೆಸಿಡ್ಯೂ ಹಂಗೆ ಉಳಿಯುತ್ತೆ, ನೀರು ಬಂದರೂ ರೆಸಿಡ್ಯೂ ಉಳಿಯುತ್ತೆ, ಅದು ಜಾರುತ್ತೆ, ಹತ್ತಕ್ಕೂ ಕಷ್ಟ ಆಗುತ್ತೆ, ಇಳಿಯೋಕ್ಕೂ ಕಷ್ಟ ಆಗುತ್ತೆ. ಆದಷ್ಟು ಇಲ್ಲಿ ಈ ಆಡಳಿತ ಮಂಡಳಿ ಇಲ್ಲಿ ಮಾರೋ ಅರ್ಶಿನ ಕುಂಕುಮನ ಬ್ಯಾನ್ ಮಾಡಬೇಕು. ಇದು ಅರ್ಶಿನ ಕುಂಕುಮ ಅಲ್ಲ ಇದು, ಇದೆಲ್ಲ ಮೈದಾ ಹಿಟ್ಟೆ.
ಹ್ಞೂ ಓಕೆ.
ಅದರಿಂದ ಈ ಆದಮೇಲೆ ಕೆಮಿಕಲ್ ಇರೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ. ಅದನ್ನೊಂದು ಸ್ವಲ್ಪ ಬ್ಯಾನ್ ಹಾಂ ಹೋಗೋದ್ರಿಂದ ಕಾಲಿಂದ ಹಿಂಸೆ ಆಗುತ್ತೆ, ಅದು ತೊಳ್ಕೊಂಡೇ ಹೋಗ್ತೀವಿ.
ಅಂದರೆ ಇಲ್ಲಿ ಹಚ್ಚಿದ್ದಾರೆ, ಅದನ್ನೇ ತುಳ್ಕೊಂಡು ಹೋಗೋದ್ರಿಂದ ಅಮ್ಮ ಒಳ್ಳೇದು ಮಾಡ್ತಾಳ ಅಲ್ಲ, ಅದನ್ನೇ ತುಳ್ಕೊಂಡು ಹೋಗೋದ್ರಿಂದ
ಹಚ್ಚೋದ್ರಿಂದ ಹಚ್ಚೋದು ಅವಶ್ಯಕತೆ ಇಲ್ಲ.
ಭಕ್ತಿ ಎಲ್ಲ ಬರುತ್ತೆ ಅಲ್ಲಿಗೆ, ಭಕ್ತಿನೇ ಬರಲ್ವಲ್ಲ.
ಬಗ್ ಈಗ ನೀವು ಮುಂದ್ಲವ್ರು ಹಚ್ಕೋದ್ರೆ ಹಿಂದ್ಲವ್ರು ತುಳ್ಕೊಯ್ತಾ ಇರ್ತಾರೆ, ಪ್ರಯೋಜನ ಏನು?
ನಿಂದ್ರವ್ರು ಶಾಪ ಅಂತಾರೆ ಹಿಂದ್ಗಡೆ.
ಖಂಡಿತ
ಹಿಂದ್ಗಡೆ ಅದರಿಂದ ಹಚ್ತಾ ಇರ್ತಾರಲ್ಲ, ಅವ್ರ ಸಮಸ್ಯೆ ಏನು?
ಅಲ್ಲ, ಇವ್ರು ಹಿಂದ್ಗಡೆ ಹತ್ತಿರ ಇವ್ರಿಗೂ ಒಂದು ಶಾಪ.
ಎಲ್ಲರಿಗೂ ಶಾಪನೆ. ಈಗ ಅವರೇ ಹಚ್ಬಿಟ್ಟು ಅವರೇ ತುಳಿತಾರೆ ಅದನ್ನ, ನಾವು ತುಳಿಯೋದಲ್ಲ. ಈಗ ಫಸ್ಟ್ ಬಕ್ಕೊಂಡು ಮೆಟ್ಲಿಗೆ ಮುಂದೆ ಮೆಟ್ಲಿಗೆ ಹಚ್ತಾರೆ.
ಒಂದು ಇದು ಮಾಡ್ತಾರೆ ಸೀರಿಯಸ್ ಆಗಿ.
ಏನಮ್ಮ ಬನ್ನಿ
ಅಲ್ಲ, ವಿದ್ಯಾವಂತರು ಎಷ್ಟು ಹೋಗ್ತಾರಲ್ಲ ಮೇಡಮ್, ವಿದ್ಯಾವಂತರುಗಳು ಎಷ್ಟು ಹೋಗ್ತಾರಲ್ಲ,
ಕೆಮಿಕಲ್ ಅಲ್ಲ ಮೇಡಮ್ ಇದು,
ಅಲ್ಲ, ಕೆಮಿಕಲ್ಸ್ ಮಿಕ್ಸ್ ಆಗಿರುತ್ತೆ,
ಬೇರೆ ಆಗುತ್ತಲ್ಲ ಸರ್ ಇದು.
ಬನ್ನಿ.
ಕೆಮಿಕಲ್ಸ್ ಮಿಕ್ಸ್ ಮಿಕ್ಸ್ ಆಗಿರುತ್ತೆ.
ಹಾಂ, ಇಳಿಬೇಕಾದ್ರೆ ನಿಮಗೆ ಆರಾಮ ಆಯ್ತಾ?
ದಯವಿಟ್ಟು ಇಲ್ಲ ಇಲ್ಲ, ಖಂಡಿತ ಇಲ್ಲ. ತುಂಬ ಕಷ್ಟ ಆಯಿತು ವಾಪಸ್ ಬರೋಕ್ಕೆ, ತುಂಬ ಕಷ್ಟ ಆಯಿತು.
ಸರ್ಕಾರಿ ಶಾಲೆಗಳು ಹೋಗಿ ಸೇವೆ ಮಾಡಿದ್ರೆ ಆಗತ್ತಪ್ಪ ಇದನ್ನ?
ಎಷ್ಟೊಂದು ಜನ ಬಿದ್ದರು, ತುಂಬ ಜನ ಬಿದ್ದರು.
ಹಾಂ, ಓಕೆ.
ಜಾರುತ್ತೆ, ತುಂಬಾ ಜಾರುತ್ತೆ ಅದು.
ಅಟ್ಲೀಸ್ಟ್ ಒಂದು ಕುಂಕುಮನ ಒಂದು ಒಂದು ಸೈಡ್ಗೆ ಎಲ್ಲಾದರೂ ಅಥವಾ ಕೆಳಗಡೆ ಒಂದು ಮಾಡಿಬಿಟ್ಟು ಅದನ್ನ ಅಲ್ಲೇ ಹಾಕ್ಬಿಟ್ಟು ಏನಿದೆ ಒಂದು ಹರಕೆ ಹಾಕ್ಕೊಂಡು ಮೆಟ್ಲು ಹತ್ಕೊಂಡು ಹೋದ್ರೂ ಆಗುತ್ತೆ. ಬಟ್ ಎಲ್ಲರಿಗೂ ಇದು ಹಿಂಸೆ.
ಹ್ಞೂ
ನಾವು ಅದನ್ನೇ ಪೂಜೆ ಮಾಡ್ತೀವಿ, ಸೊ ಅದನ್ನೇ ಎಲ್ಲ ತುಳ್ಕೊಂಡು ಬಂದಿದ್ದೀವಿ. ಒಂಥರ ಅದು ದೇವ್ರಿಗೆ ಹಚ್ಚುತ್ತಾರೆ, ಬಟ್ ಅದನ್ನೇ ತುಳ್ಕೊ ಅವೆಲ್ಲ ತುಂಬ ಇದು.
ಓಕೆ. ಈಗ ಹತ್ತುವಷ್ಟು ಫಾಸ್ಟಲ್ಲಿ ಇಳಿಯೋಷ್ಟು ಫಾಸ್ಟ್ ಆಗಿರುತ್ತೆ.
ದಯವಿಟ್ಟು ಇದು ಒಂದು ಖಂಡಿತ ಆಗಲಿಲ್ಲ.
ಖಂಡಿತ ಆಗಲ್ಲ,
ಹತ್ತಕ್ಕೆ ಸ್ವಲ್ಪ ಹತ್ತಿದ್ವಿ, ತುಂಬ ಜನ ಬಿದ್ದರು.
ಓಕೆ
ನಾನೇ ಎರಡು ಸಲ ಸ್ಕಿಡ್ ಆಗಿದೆ. ಅಟ್ಲೀಸ್ಟ್ ಕೆಲವು ಒಬ್ಬರು ಇಟ್ಕೊಂಡ್ರು, ಒಂದಿಬ್ರು ಮೂರು ಜನ.
ಓಕೆ.
ಏನಾಗಲಿ ನೆಕ್ಸ್ಟ್ ಇಯರ್ಗಾದ್ರೂ ದಯವಿಟ್ಟು ಇದು ಒಂದನ್ನ
ಎಲ್ಲರೂ ಬುದ್ಧಿವಂತರು ಇಲ್ಲಿ ಬಂದಿರೋರು ಎಲ್ಲರೂ ಕೂಡ
ಖಂಡಿತ
ಅಲ್ಲೆಲ್ಲ ಬುದ್ಧಿವಂತರೇ ಹಚ್ಚೋದು,
ಓದ್ಕೊಂಡಿರೋರೇನು.
ಅಲ್ಲ, ದಯವಿಟ್ಟು ಇದು ಒಂದು
ವಿದ್ಯಾವಂತರೇ ಹಚ್ಚೋದು.
ದಯವಿಟ್ಟು ಏನಾರು ಇದೆ ಇದು ಒಂದನ್ನೇ ನಿಲ್ಲಿಸ್ಬೋದು, ಅರ್ಶಿನ ಕುಂಕುಮದ ಒಂದು. ಯಾಕೆಂದರೆ ನಾವು ಪೂಜೆ ಮಾಡ್ತೀವಿ, ಅದನ್ನೇ ಎಲ್ಲ ತುಳ್ಕು ತುಳ್ಕೊಂಡು ಬಂದಿದ್ದೀವಿ. ಎಲ್ಲರ ಕಾಲು ನೋಡಿ ಈಗ.
ಒಬ್ರು ನೀವು ನಂಬಲ್ಲ,
ಆಮೇಲೆ ಎಷ್ಟೊಂದು ಜನ ಬಿದ್ದರು, ಏಟಾಗುತ್ತೆ ಎಲ್ಲರಿಗೂ, ನಮಗೆ ಎಫೆಕ್ಟ್ ಅಲ್ವಾ ಅದು?
ನೀವು ನಾಳೆ ನಾಳಿದ್ರಲ್ಲಿ ಏನಾದ್ರು ಬಂದರೆ ಇಲ್ಲಿಗೆ ಒಬ್ರು ಇಲ್ಲಿ ಅಲ್ಲಿ ಮಧ್ಯೆ ಕೂತಿದ್ದಾರೆ, ಅವರು ಪ್ರತಿದಿನ ಕಸ ಹೊಡಿಯೋದು ಇಲ್ಲಿ, ಅವ್ರದ್ದು ಕೆಲಸನೇ ಕಸ ಹೊಡಿಯೋದು.
ವಿದ್ಯಾವಂತರ ಹಚ್ತಾರಲ್ಲ ಸರ್
ಅವರು ನಾಳೆ ನಾಳಿದ್ದು ಏನಾಗ್ತದೆ, ಎಲ್ಲ ಕಲೆಕ್ಟ್ ಆಗಿರ್ತದೆ ಮೆಟ್ಲತ್ರ, ಮಳೆ ಬಂದದ್ದು.
ಅಲ್ಲ, ದೇವರು ಕುಂಕುಮನೇ ಹಚ್ಚಿ
ಅಲ್ವಾ?
ಅದನ್ನ ಇದು
ಭಕ್ತಿನ ಬೇರೆ ತರ ತೋರ್ಬೋದಲ್ವಾ?
ಬೇರೆ ಥರ ಮಾಡ್ಬೋದಲ್ಲ, ಅರ್ಶಿನ ಕುಂಕುಮ ಹಚ್ಚೆ ಏನು ತೋರ್ಬೇಕು ಅನ್ನೋದೇನಿಲ್ಲ.
ಒಂದು ತಣ್ಣಿ ಹಿಡ್ದು ಹಾಕ್ತಾ ಇರ್ತಾರೆ. ಅದನ್ನ ಕ್ಲೀನ್ ಮಾಡೋದು ನೋಡಬೇಕು. ಇಷ್ಟಿಷ್ಟು ಸಿಗುತ್ತೆ ಒಂದೊಂದು ಮೆಟ್ಲಲ್ಲಿ. ಇಷ್ಟು ಕುಂಕುಮ ಅರ್ಶಿನ ಆದ್ರೆ ಕರಗಬೇಕು, ಕರಗಲ್ಲ,
ಮೂಟೆಗಟ್ಟಲೆ.
ನಾವು ತ್ರೀ ವೀಕ್ಸಿಂದ ಬರ್ತಿದ್ದೀವಿ ಸರ್, ತ್ರೀ ವೀಕ್ಸಿಂದ ಬಂದಿದ್ದೀವಿ.
ಮೂಟೆಗಟ್ಟಲೆ ಸಿಗುತ್ತೆ.
ಫಸ್ಟು ಸೆಕೆಂಡು ಓಕೆ, ಸೆಕೆಂಡ್ ವೀಕಲ್ಲಿ ಮಳೆ ಬರ್ತಿತ್ತು, ಇದೆಲ್ಲ ಹೋಗ್ತಾ ಇತ್ತು, ಹಚ್ಚಿದಂಗೆ ನೀರೆಲ್ಲ ಹೋಗ್ತಾ ಇತ್ತು. ಬಟ್ ಈ ಈಗ ಎಲ್ಲ ಮೈದಾ ಎಲ್ಲ ಮಿಕ್ಸ್ ಆಗಿದೆ, ಅಲ್ಲೇ ಕುತ್ಕೊಂಡ್ಬಿಟ್ಟಿದೆ ಮೈದಾನೆ ಎಲ್ಲರಿಗೂ ಅಲ್ಲೇ ಇದಾಗ್ತಿದೆ.
ಮೈದಾನೆ ಮಿಕ್ಸ್ ಅಲ್ಲ, ಮೈದಾನೆ ಇದು. ಒಂಚೂರು ಕೊಡಿ ಮೇಡಮ್.
ದಯವಿಟ್ಟು ಏನಾರು ಇದ್ರೆ, ಎಲ್ಲರೂ ವಿದ್ಯಾವಂತರು ಅಂತ ಎಲ್ಲರೂ ಇದ್ರೆ ನಾವುಗಳು
ದಯವಿಟ್ಟು ಅವಾಯ್ಡ್ ಮಾಡಿ ಮೇಡಮ್, ಅರ್ಶಿನ ಕುಂಕುಮ ಹಚ್ಚೋದನ್ನ ಅವಾಯ್ಡ್ ಮಾಡಿ
ಇದಕ್ಕೆ
ಅಲ್ಲಲ್ಲ, ಇದು ಯಾರು ಏನು ಮಾಡಿಲ್ಲ ಜನಗಳು.
ಹೌದು ಹೌದು.
ಇದಕ್ಕೆ ನೀರು ಹಾಕಿದ್ರೆ ಕರಗಲ್ಲ ಇದು.
ಹಾಂ,
ನೀವೇನ್ ಮಾಡಿದ್ರು ಕರಗಲ್ಲ ಇದು. ನೀರಿದ್ರೆ ತೋರಿಸ್ತಿದ್ದೆ.
ಇದಕ್ಕೆ ನಮ್ಮ ಜಿಲ್ಲಾಡಳಿತ ಆಗಿರ್ಬೋದು, ಅದು ಇದು ಸಂಬಂಧಪಟ್ಟವರು ಕ್ರಮ ತಗೊಳ್ಳೋದಕ್ಕೆ ಏನು ಮಾಡಬೇಕು?
ಖಂಡಿತ.
ಸಂಬಂಧಪಟ್ಟವರು ಇಲ್ಲಿ ಮಾರಕ್ ಬಿಡಬಾರ್ದು.
ಮಾರಕ್
ಮಾರಕ್ ಬಿಡಬಾರ್ದು.
ಮೊದಲಾಗಿ ಮಾರಕ್ ಬಿಡ.
ಬಿಡಬಾರ್ದು, ಹಚ್ಚಕ್
ಈಗ
ಹೌದು,
ಬಿಡಬಾರ್ದು
ಪ್ಲಾಸ್ಟಿಕ್ ನ ತಡೆಯುತ್ತಾರ.
ಅವ್ರು ಹೊಟ್ಟೆ ಪಾಡು ಅಂತಾರೆ ಸರ್.
ಸರ್.
ಹೌದು,
ಬೇರೆ ಇದೆ, ಹೊಟ್ಟೆ ಪಡ್ಕೋಸ್ಕರ
ಬೇರೆ
ಬೇರೆ ಕರ್
ಇದನ್ನೇ ಮಾಡು ಅಂತ
ಥರ ಇದೆಯಲ್ಲ
ಬೇರೆ
ಇಲ್ವಲ್ಲ.
ಸರ್, ಬೇರೆ ಏನಾದ್ರು ಮಾಡ್ಬೋದಲ್ಲ ಹಿಂಗೆ ಅರ್ಶಿನ ಕುಂಕುಮ.
ತರ ಇದೆ. ಓಲಿ ಅಷ್ಟಕ್ಕೆ,
ಆಮೇಲೆ ಎಲ್ಲರಿಗೂ ಹಾನಿನೂ ಅಲ್ವಾ, ಒಂದು ಪರಿಸರ ಒಂದು ಎಲ್ಲದಕ್ಕೂ ಹಾನಿನೇ ಅಲ್ವಾ ಇದು.
ಆಮೇಲೆ ಓಲಿ ಅರ್ಶಿನ ಕುಂಕುಮ ಒರಿಜಿನಲ್ ಮಾರ್ಲಿ
ಭೂಮಿ ಎಷ್ಟು ಹಾಳಾಗುತ್ತೆ, ಭೂಮಿ ಎಷ್ಟು ಹಾಳಾಗುತ್ತೆ.
ಹಾಂ,
ಕೆಮಿಕಲ್ನ ತಗೊಂಡೋಗಿ ತುಂಬ್ತಾ ಇದೀವಿ ಭೂಮಿಗೆ ನಾವು.
ಭೂಮಿ ಎಲ್ಲ ಪ್ರಾಣ
ಖಂಡಿತ
ಪಾಪ.
ಹೌದು ಜನಕ್ಕೆ ಯಾಕೆ.
ಇದು ಮಣ್ಣಲ್ಲಿರೋ ಸತ್ವ ಎಲ್ಲ ಹಾಳಾಗ್ತಾ ಇದೆ.
ನೋಡಿ, ಇಲ್ಲಿ
ಹಾಂ,
ಮಣ್ಣಲ್ಲಿರೋ ಇದಿದೆಯಲ್ಲ ಜೀವನಸಾರಗಳು ಅವೆಲ್ಲ ಹಾಳಾಗ್ತಾ ಇದೆ.
ನೀವು ಮೇಲೋದ್ರೆ ಶಂಖ ಹುಳು ಎಲ್ಲ ಇದೆ ತುಂಬಾ ಟಾಪಲ್ಲಿ. ಸಾವಿರ ಮೆಟ್ಲ ಹತ್ರ ಹೋದ್ರೆ ನಿಮಗೆ ಶಂಖ ಹುಳು ಅವೆಲ್ಲ ಹಂಗಂಗೆ ಕಚ್ಕೊಬಿಟ್ಟಿರ್ತದೆ. ಇದ್ರ ಇದ್ರದ್ದು ಜೊತೆಗೆ ಕಚ್ಕೊಂಡ್ಬಿಡ್ತದೆ, ಮೂವ್ ಆಗಕ್ಕಾಗಲ್ಲ ಅವು.
ನಾವು ಮೈಸೂರೇ ಇರೋದು, ಬಟ್ ನಾವು ಕಿತ್ತೂರವರು. ನಾನು ಕಾಳ್ಮರಿಗೌಡರು ಅಂತ, ಎಮ್ ಎಲ್ ಎ ಸೊಸೆನೆ
ಓಕೆ okay, thank
ಕಾಳ್ಮರಿಗೌಡರು
ಕಾಳ್ಮರಿಗೌಡರು.
you.
ತುಂಬಾ ವಿದ್ಯಾವಂತರು ಅಂತೀವಿ. ಮೂಢನಂಬಿಕೆಯಿಂದ ಇವತ್ತು ಅರಿಶಿನ ಕುಂಕುಮನ ಕೆಮಿಕಲ್ನ ತಂದು ಬೆಟ್ಟದಲ್ಲಿ ಹಚ್ಕೊಂಡು ಹೋಗ್ತಾ ಇದಾರೆ. ಈ ಮಳೆ ಬಂದು ಇದೆಲ್ಲ ಏನಾಗುತ್ತೆ ಅಂದ್ರೆ ಭೂಮಿಗೆ ಸೇರಿ ಆ ಭೂಮಿಯಲ್ಲಿ ಆ ಫಲವತ್ತತೆ ಎಲ್ಲ ಹಾಳಾಗಿ ಕೆಮಿಕ ಭೂಮಿಯೆಲ್ಲ ಹಾಳಾಗುತ್ತೆ. ಹಾಗಾಗಿ ಹೌದು
ಕಷ್ಟ ಆಗತ್ತೆ ಇಳಿಯೋಕ್ಕೆ? ಇಲ್ಲ, ರಿಯಲ್ ಆಗಿ ಹೇಳಿ, ಕಷ್ಟ ಆಗತ್ತಾ?
ಹಾಂ
ನೀವೇ ಜಾರ್ತಾ ಇದ್ದಾರೆ. ಹೌದೌದು, ನೋಡಿ ಸರ್.
ನೋಡಿ ನೋಡಿ ವೈ ವಯಸ್ಸಾಗಿರೋ ವಯಸ್ಸಾಗಿರೋ ಹುಡುಗರೆ ವಯಸ್ಸಿರೋ ಹುಡುಗರೇ ಜಾರ್ತಾರೆ ಅಂದ್ರೆ ವಯಸ್ಸಾಗಿರೋರೆಲ್ಲ ಹೆಂಗೆ ಹತ್ಬೇಕಾಗತ್ತೆ ಮೆಟ್ಲು?
ಹೌದು
ಹಾಂ
ಇದು ಕೆಮಿಕಲ್ ಅಲ್ಲ ಸರ್, ಇದು ಮೈದಾ ಹಿಟ್ಟಿಗೆ ಕಲರ್ ಮಿಕ್ಸ್ ಮಾಡಿದ್ದಾರೆ.
ಹಾಂ ಸರ್, ಕಲರ್ ಅಂದ್ರೆ ಕೆಮಿಕಲ್.
ಸರ್, ಬೆಳಗಿನ ವ್ಯಾಪಾರ ಆಯ್ತಕ್ಕ ಚೆನ್ನಾಗಿ? ಪರವಾಗಿಲ್ಲ. ಎಷ್ಟಿದು ಒಂದು? ಮೂವತ್ತು. ಇದೆಲ್ಲ ಮೆಟ್ಲ ಮೇಲೆ ಹಾಕೋಕ? ಮೆಟ್ಲ ಮೇಲೆ ಹಾಕಿದ್ರೆ ಇಳಿಯೋದು ಜ ಜಾರುತ್ತಲ್ವಾ ಅದು? ಹಾಂ ಹಾಂ, ಅಲ್ಲಲ್ಲ, ಹಾಕ್ಬಾರ್ದು ಅಂತ. ಈಗ ನೀವು ಹೇಳಿರಿ, ಜಾರಲ್ವಾ? ಹಾಂ, ಅವ್ರು ಬಿದ್ದಿದ್ದಾರೆ ಬೆಳಗ್ಗೆ ಅಲ್ಲೇ ಹಾಕಿ. ನೀವೆಲ್ಲ ಎಜುಕೇಟೆಡ್ ಅಲ್ವಾ? ನೀವು ಇಳಿದು ನೋಡಿ, ಇವಾಗ ಮಳೆ ಎಲ್ಲ ಬಂದಿದೆ, ಜಾರಲ್ವಾಕ್ಕ? ಮತ್ತೆ ಇಲ್ಲ ಹಾಕಿದ್ರೆ ಜಾರತ್ತೆ. ಅಷ್ಟು ಮೆಟ್ಲು ಇಳ್ಕೊಂಬರ್ಬೇಕ್ರ, ಜಾರಲ್ವಾ? ಹ್ಞೂ, ಇದು ತಪ್ಪಲ್ವಾ?
ಏನು ಮೆಟ್ಲು ಪೂರ್ತಿ ಹಾಕೊಂಡು ಹೋಗೋದಾ ನೀವು? ಮೆಟ್ಲು ಪೂರ್ತಿ? ಹಾಂ, ಆ ಕಡೆಯಿಂದ ಇಳಿತೀರಾ? ಇಳಿದ ಮೇಲೆ ಅನುಭವ ಹೇಳಿ.
ಫೋಟೋ ತಗೊಳಕ.
ಹ್ಞೂ, ಯಾವ್ದಣ್ಣ ಕುಂಕುಮ ಇದು?
ಗೋಪುರಂ
ಚೆನ್ನಾಗಿದೆಯಾ?
Super fine quality. ನಾವು ಸೆಕೆಂಡ್ಸ್ ತರೋದೇ ಇಲ್ಲ.
ಹಾಂ
ಅದು ಕೆಲವು ಜನ ಅಷ್ಟು ದೂರ ವಾಪಸ್ ಬಂದು ತೊಗೊಂಡು ಹೋಗ್ತಾರೆ ಇಲ್ಲಿ.
ಹಾಂ, ಹೌದಾ?
ಕಲರ್
ಗೋಪುರಂ ಕುಂಕುಮ ಅಂದರೆ ಒರಿಜಿನಲ್ಲು.
ಒರಿಜಿನಲ್.
ಎಲ್ಲಿ ಎಲ್ಲಿ ಬರುತ್ತೆ ನಿಮಗೆ ಇದೆಲ್ಲ?
ಇದು ವಾಸವಾಂಬ ಸ್ಟೋರು.
ವಾಸವ ಸ್ಟೋರಲ್ಲಿ, ಅಲ್ಲೇ ಪರ್ಫೆಕ್ಟ್ ಕುಂಕುಮ ಸಿಗೋದು.
ವಾಸವಾಂಬ ಅವರೊಬ್ಬರ ಹತ್ರನೇ ಮೈಸೂರಲ್ಲಿ ನಂಬರ್ ಒನ್ ಸಿಗೋ ಕುಂಕುಮ ಸಿಗೋದು.
ಓಕೆ, ಈಗ ಇದರಲ್ಲಿ ಡೂಪ್ಲಿಕೇಟ್ ಅಂತಂದರೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಹೆಂಗೆ ಗೊತ್ತಾಗತ್ತೆ?
ಅಕ್ಕಪಕ್ಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ Colour combination
ಹೆಂಗೆ? ಹೌದಾ? okay okay, ಹೇಳೇ ಬಿಡ್ರಿ. ಇದನ್ನು ನೀರಾಗಿ ವಾಶ್ ಮಾಡಿದ್ರೆ ಹೋಗ್ಬಿಡುತ್ತಾ ಇದು?
ಹೋಗುತ್ತೆ,
ಹೋಗ್ಬಿಡುತ್ತೆ. ಡೂಪ್ಲಿಕೇಟ್ ಆದರೆ ಹೋಗಲ್ಲ.
ಹೋಗಲ್ಲ. ಹಣ್ಣು ಗಂಧದ ಕಡ್ಡಿ, ಹೂವು, ತಟ್ಟೆ ಸೇರಿ ಮೂವತ್ತು ರೂಪಾಯಿ ಬೀಳುತ್ತೆ.
ಹ್ಞೂ ಹ್ಞೂ ಎಷ್ಟು ಇದು?
ಮೂವತ್ತು ಸರ್.
ಎಷ್ಟು ಕುಂಕುಮ, ಚೆಂಡು ಹೂವು, ಎರಡು ಗಂಧದ ಕಡ್ಡಿ ಎಲ್ಲ ಸೇರಿ.
ಹ್ಞೂ, ಎಲ್ಲ ಸೇರಿ ಎಲ್ಲ ಸೇರಿ ಎಲ್ಲ ಸೇರಿ.
ಒಳ್ಳೆ ವ್ಯಾಪಾರನಾ?
ಸುಮಾರು ನಡೀತಾ ಇದೆ ತಾಯಿ ಕೊಟ್ಟಂಗೆ.
ಹ್ಞೂ,
ಯಾರ್ಯಾರಿಗೆ ಎಷ್ಟು ನಡಿಬೇಕು ಅಷ್ಟು. ಕಳೆ ಮೋದ್ರ ದೋಳಿ, ಮೋದ ದೋಳಿ, ಅವ ಮೋದ ದೋಳಿ.
ಒಳ್ಳೇದಾಗಲಿ ಅಣ್ಣ.
ವಿಶ್ವ ಸಿದ್ದಪ್ಪಾಜಿ ರಾಜಪ್ಪಾಜಿ ಹೆಸರು ಹೆಸರು ಯಾವ ಒಳ್ಳೆ ಒಳ್ಳೆ ಇರಿ ಆಯ್ತು ಇರಿ ಆಯ್ತು ರೀ.
ಏ, ಸ್ವಲ್ಪ ಹಾಕಿ, ಸ್ವಲ್ಪ. ಹಾಂ, ಸಾಕು. ಹಾಂ, ಎಲ್ರಿಗೂ ಒಳ್ಳೇದಾಗಲಿ ಅಷ್ಟೇ. ಹಾಂ, ಹ್ಞೂ,
ಹೂವ.
ನೋಡಿ.
ಕುಂಕುಮ ಹಾಕ್ತಾರಲ್ಲ, ಆ ಕುಂಕುಮ ಹಾಕೋದು ಅವರ ಆಧ್ಯಾತ್ಮಿಕವಾಗಿ ಒಳ್ಳೇದೇನೆ. ಬಟ್ ಆದರೆ ಕುಂಕುಮ ಅದು ಈ ಕೆಮಿಕಲ್ಸ್ ಇರ್ತದೆ.
ಕೆಮಿಕಲ್ ಎಲ್ಲ ಇರುತ್ತೆ,
ಆ ಕೆಮಿಕಲ್ಸ್ ಜೊತೆಗೆ ಈಗ ಸಣ್ಣ ಸಣ್ಣ ಮಳೆ ಬಂದಿರೋದ್ರಿಂದ ತುಂಬ ಜನಕ್ಕೆ ಜಾರ್ತೈತೆ. ಮತ್ತೆ ನಿಧಾನಕ್ಕೆ ಎಳಿಬೇಕು. ಮತ್ತೆ ಕುಂಕುಮ ಹಾಕೋರು ಮತ್ತೆ ಸ್ವಲ್ಪ ಹಾಕೋದನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು ಅನ್ನಿಸ್ತದೆ ನನಗೇನು ಅದು ಒಳ್ಳೇದು ಅನಿಸ್ತದೆ. ಭಕ್ತಿ ಭಕ್ತಿನ ಭಕ್ ಭಕ್ತಿನ ಮನಸ್ಸಲ್ಲಿ ತೋರಿಸ್ಕೋಬೇಕು, ಭಕ್ತಿನ ತಾಯಿ ಹತ್ರ ತೋರಿಸ್ಕೋಬೇಕು.
ಬಟ್ ಇಲ್ಲಿ ಭಕ್ತಾದಿಗಳಿಗೆ ತೊಂದರೆ ಆಗತ್ತಲ್ಲ,
ಆ ತಾಯಿ ನಮ್ಮ ಮಕ್ಕಳು ಅಂತ ನಾವು ಏನು ಆರೈಕೆ ಮಾಡ್ತಾಳೆ ಅದನ್ನ ಅಲ್ಲಿ ತೋರಿಸ್ಕೋಬೇಕು. ಕುಂಕುಮ ಹಾಕೋದು, ಆ ರಸ್ತೆಯಲ್ಲಿ ಕರ್ಪೂರ ಹಂಚೋದು, ಮತ್ತೆ ಕಾಯಿ ಹೊಡೆಯೋದು, ಅವೆಲ್ಲವೂ ಕೂಡ ಆ ಜಾಗದಲ್ಲಿ ಅದಕ್ಕೂ ಅದು ಪರ್ಟಿಕ್ಯುಲರ್ ಜಾಗ ಅಂತ ಐತೆ.
ಕಾಯಿ ಹೊಡ್ಬಿಡೋದು.
ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಮಾಡಿದ್ರೆ ಆ ಒಂದು ಆ ಅಭಿಮಾನನ ತಾಯಿಗೆ ತೋರಿಸ್ದಂಗೆ ಆಯ್ತದೆ ಸರ್. ಬಟ್ ಈ ಥರ ಮೆಟ್ಲೆಲ್ಲ ಹಾಕೋದೈತಲ್ಲ ಈ ಸರ್, ತುಂಬಾನೇ ತುಂಬಾನೇ
ಯಾಕೆಂದ್ರೆ ಇಳಿಬೇಕಾದ್ರೆ ಯಾರೋ ಜಾರ್ ಬಿದ್ರು ಅಂತ ಹೇಳಿದ್ವಿ. ಒಂದು ಹತ್ತು ಹದಿನೈದು ಮೆಟ್ಲು ಆದ್ಮೇಲೆ ಅವ್ರು ಅಲ್ಲೋಗಿ ಸಿಕ್ಕಾಕೊಂಡಿದ್ದಾರಂತೆ. ಸೊ ನೀವು ಅದನ್ನೇ ಹೇಳಿ.
ಸರ್. ಅಲ್ಲಿ ಮೆಟ್ಲು ಮೇಲೆ ಈಗ ಸಾವಿರದ ಎಪ್ಪತ್ತು ಮೆಟ್ಲೈತೆ. ನಿಮ್ಗೆ ಹೆಚ್ಚು ಕಡಿಮೆ ಒಂದು ಒಂಬೈನೂರು ಮೆಟ್ಲೇನಾರು ಆಗ್ಬಿಟ್ರೆ ಇನ್ನು ಏ ಒಂಬೈನೂರು ಮೆಟ್ಲು ಇಳಿಸೋಷ್ಟೊತ್ತಿಗೆ ಭಾರಿ ಕಷ್ಟ. ಏನೇಳೆ ತುಂಬಾನೇ ಸ್ಕಿಡ್ ಆಯ್ತೈತೆ.
ಹ್ಞೂ
ಅಷ್ಟೊಂದು ಸ್ಕಿಡ್ ನಾನು ಯಾಕೆಂದ್ರೆ ಮಳೆ ದಿನ ಹೊಡಿತಾ ಇದ್ದಲ್ಲ ಸರ್, ಕುಂಕುಮ ಹಾಕೋದು, ಮಳೆ ಹೊಡೆಯೋದು, ಜಿನ್ಗೋದು, ಒಂದೆಲ್ಲ ಒಂಥರ ಗಟ್ಟಿ ಥರ ಆಗ್ಬಿಡೈತೆ.
ಹ್ಞೂ
ದಯಮಾಡಿ ಮೆಟ್ಲಿಗೆ ಕುಂಕುಮ ಹಾಕೋರು ದಯಮಾಡಿ ಎಲ್ಲ ಒಂದು ತೆಗೆದು ತಾಯಿ ಅಲ್ಲೇ ಮೇಲ್ಗಡೆನೆ ಹಾಕ್ಬಿಟ್ರೆ ಉತ್ತಮ ಅನಿಸ್ತದೆ ಸರ್.
ಅಲ್ಲ, ಜಾರತ್ತೆ, ಪ್ರಾಣಿಕ ಅಪಾಯ ಆಗಬಾರ್ದು.
ಹೌದು, ಜಾರುತ್ತೆ, ತುಂಬ ಜಾರುತ್ತೆ. ಮೆಟ್ಲು ಹಾಕೋದು ತುಂಬಾನೇ ಸರಿ ಇಲ್ಲ ಅನಿಸ್ತದೆಪ್ಪ.
ಆಮೇಲೆ ಇವರೇ ಇಳಿದು ಬಂದ್ರು ಕೂಡ ಇವ್ರಿಗೆ ತೊಂದರೆ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದು ಅವ್ರಿಗೆ ತೊಂದರೆ ಆಗೋದು, ಹಾಕೋರಿಗೆ ತೊಂದರೆ ಆಯ್ತದೆ. ಹೇಳಿ ಈ ಪಿ ಒಂದು ಕಡಿಮೆ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಭಕ್ತಾದಿಗಳು ಸರ್. ಇಪ್ಪತ್ತು ಇಪ್ಪತ್ತೈದು ಸಾವಿರದ ಮೆಟ್ಲತ್ತಾವ್ರು ಅಂತಂದರೆ ಅದೇ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ.
ಓಕೆ.
ದಯಮಾಡಿ ಅವ್ರಿಗೂ ನಾವು ಮನವಿ ಮಾಡ್ತಾ ಇದೀವಿ, ಮೆಟ್ಲು ಹಾಕೋರು ಮೆಟ್ಲಲ್ಲಿ ಕುಂಕುಮ ಹಾಕೋರು ಬೇಡಿ ಅಂತ.
ಹಾಂ ಹ್ಞೂ ಎಸ್. ಎಷ್ಟಣ್ಣ?
ಸರ್ ಇಪ್ಪತ್ತು ಮೂವತ್ತು ಸರ್.
ಇಪ್ಪತ್ತು ಮೂವತ್ತು. ಇದೆಲ್ಲ ಏನು ಮೆಟ್ಲ ಮೇಲೆ ಹಚ್ಚೋದಕ್ಕಾ?
ಹಾಂ ಹಾಂ ಎಲ್ಲ ಒಂದೇ ಸರ್, ಎಲ್ಲ ಏನಿಲ್ಲ ಸರ್.
ಹ್ಞೂ ಹ್ಞೂ ಎಲ್ಲಿಂದ ತರೋದು ಇದು?
ಹಾಂ, ಮೈಸೂರು.
ಯಾವ ಅಂಗಡಿ ಅಣ್ಣ?
ಗೊತ್ತಿಲ್ಲ ಸರ್, ಅಂಗಡಿ ಅದ ನಮ್ಮ ಹುಡುಗ್ರು ತಗೊಳ್ತಾನೆ.
ಹ್ಞೂ ಇದು ಒರಿಜಿನಲ್ಲಾ?
ಹಾಂ.
ಇದು wrightnews.